ಭಾರತದಲ್ಲಿ ನಡೆದಿರುವ ಒಂದು ಮಹತ್ವದ ಆರ್ಥಿಕ ಬೆಳವಣಿಗೆಯಿಂದ ಜವಳಿ ಉದ್ಯಮ ಲಕ್ಷಾಂತರ ಕಾರ್ಮಿಕರ ಜೀವನ ಮತ್ತು ರಫ್ತು ಆಧಾರಿತ ಆರ್ಥಿಕತೆಯ ಮೇಲೆ ತೀವ್ರ ಪರಿಣಾಮ ಬೀರಲಿರೋದು ಸ್ಪಷ್ಟವಾಗಿದೆ. ಯಾಕಂತಂದ್ರೆ ಭಾರತದಿಂದ ಅಮೇಜಾನ್, ವಾಲ್ಮಾರ್ಟ್ ಮತ್ತಿತರ ರಿಟೇಲ್ ಮಾರಾಟಗಾರರು ಖರೀದಿಯನ್ನ ನಿಲ್ಲಿಸಿದ್ದಾರೆ. ಇತ್ತೀಚೆಗೆ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಿಸಿದಂತೆ ಭಾರತದಿಂದ ಆಮದು ಮಾಡುವ ಎಲ್ಲಾ ಗಾರ್ಮೆಂಟ್ಸ್ ಮೇಲೂ ಶೇಕಡ ಐವತ್ತರಷ್ಟು ಟ್ಯಾರಿಫ್ ಅಥವಾ ಸುಂಕ ವಿಧಿಸಲಾಗಿದೆ. ಇದರಿಂದಾಗಿ ಅಮೆರಿಕ ಮೂಲದ ಪ್ರಮುಖ ಇ ಕಾಮರ್ಸ್ ಮತ್ತು ರಿಟೇಲ್ ಸಂಸ್ಥೆಗಳಾದ ಅಮೇಜಾನ್, ವಾಲ್ಮಾರ್ಟ್, ಟಾರ್ಗೆಟ್, ಗ್ಯಾಪ್ ಮುಂತಾದವುಗಳು ಭಾರತದಿಂದ ಖರೀದಿಯನ್ನ ಸ್ಥಗಿತಗೊಳಿಸಿವೆ. ಈ ಸುಂಕದ ಪರಿಣಾಮವಾಗಿ ಭಾರತಕ್ಕೆ ಇರುವ ರಫ್ತು ವೆಚ್ಚ ಶೇಕಡಾ ಮೂವತ್ತರಿಂದ ಮೂವತ್ತೈದರಷ್ಟು ಹೆಚ್ಚಾಗ್ತಾ ಇದೆ. ಅಂದ್ರೆ ಈಗ ಭಾರತೀಯ ಕಂಪನಿಗಳು ಅದೇ ಉತ್ಪನ್ನವನ್ನ ಶೇಕಡ ಐವತ್ತರಷ್ಟು ಕಡಿಮೆ ಬೆಲೆಗೆ ಮಾರೋಕೆ ಒತ್ತಡದಲ್ಲಿವೆ. ಈ ಸುಂಕದ ಹೊರೆಯನ್ನ ಆಮದುದಾರ ಅಲ್ಲ, ರಫ್ತುದಾರನೇ ಭರಿಸಬೇಕು ಅಂತ ಅಮೆರಿಕನ್ ಮಾರಾಟಗಾರರು ಹೇಳ್ತಿದ್ದಾರೆ. ವರದಿ ಪ್ರಕಾರ ರಫ್ತು ವೆಚ್ಚ ಶೇಕಡ ಮೂವತ್ತರಿಂದ ಮೂವತ್ತೈದರಷ್ಟು ಹೆಚ್ಚಾಗಬಹುದು. ಇದರಿಂದ ಅಮೆರಿಕಕ್ಕೆ ರಫ್ತಾಗುವ ಈ ಉದ್ಯಮದ ಸರಕುಗಳಲ್ಲಿ ಶೇಕಡ ನಲವತ್ತರಿಂದ ಐವತ್ತರಷ್ಟು ಇಳಿಮುಖವಾಗಬಹುದು ಉದ್ಯಮದ ಅಂದಾಜು ಪ್ರಕಾರ. ಹೀಗಾ ಅಂದ್ರೆ ಹೀಗಾದಲ್ಲಿ ಜವಳಿ ಉದ್ಯಮಕ್ಕೆ ನಾಲ್ಕರಿಂದ ಐದು ಬಿಲಿಯನ್ ಡಾಲರ್ಗಳಷ್ಟು ನಷ್ಟವಾಗಬಹುದು. ಭಾರತದ ಪ್ರಮುಖ ಗಾರ್ಮೆಂಟ್ಸ್ ಕಂಪನಿಗಳು ಮೊದಲಾದ ಪ್ರಮುಖ ಮಾರುಕಟ್ಟೆ ಅಮೆರಿಕವೇ ಆಗಿದೆ. ಇವುಗಳ ಮಾರಾಟ ಶೇಕಡ ನಲವತ್ತರಿಂದ ಎಪ್ಪತ್ತರಷ್ಟು ಕಡಿಮೆಯಾಗುವ ಸಂಭವ ಇದೆ. ಅಮೆರಿಕ, ಬಾಂಗ್ಲಾದೇಶ್ ಮತ್ತು ವಿಯೆಟ್ನಾಂ ಮೇಲೂ ಕೂಡ ಟ್ಯಾರಿಫ್ ವಿಧಿಸಿದೆ. ಆದ್ರೆ ಅವುಗಳಿಗೆ ಶೇಕಡ ಇಪ್ಪತ್ತರಷ್ಟು ಮಾತ್ರ. ಇದು ಭಾರತಕ್ಕೆ ಶೇಕಡ ಐವತ್ತರ ಹೊರೆ ಹೊರಿಸಲಿದೆ, ಅತ್ಯಂತ ಕಡಿಮೆ. ಹೀಗಾಗಿ ಅಮೆರಿಕದ ಕಂಪನಿಗಳು ಈಗ ಭಾರತೀಯ ಕಂಪನಿಗಳ ಬದಲು ಈ ದೇಶಗಳಿಂದ ಗಾರ್ಮೆಂಟ್ಸ್ ಖರೀದಿಸೋಕೆ ಈಗ ಮುಂದಾಗಿವೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.